ಎಲ್ಲರಿಗೂ ನಮಸ್ಕಾರ. ಇಂದು ನಾವು ಮುರುಡೇಶ್ವರದ ಇತಿಹಾಸವನ್ನು ತಿಳಿಯೋಣ ಬನ್ನಿ. ರಾವಣನ ತಾಯಿ ಕೈಕೆಸಿ ಶಿವನ ಭಕ್ತೆ. ಅವಳು ಸಮುದ್ರದ ಮರಳಿನಿಂದ ಆತ್ಮಲಿಂಗ ಮಾಡಿ ಪೂಜಿಸುತ್ತಿದ್ದಳು. ಆ ಲಿಂಗವು ಸಮುದ್ರದ ಅಲೆಗೆ ಅಳಿದು ಹೋಗುತ್ತಿತ್ತು. ಇದನ್ನು ನೋಡಿದ ರಾವಣನು, ತಾಯಿ, ನಾನಿನಗೆ ಶಿವನ ಆತ್ಮಲಿಂಗವನ್ನು ತಂದು ಕೊಡುವೆ ಎಂದು ಹೇಳಿ ತಪಸ್ಸಿಗೆ ಕೊಳ್ಳುತ್ತಾನೆ. ತುಂಬಾ ದಿನ ಕಳೆಯುತ್ತದೆ. ಆದರೆ ಶಿವ ಒಲಿಯುವುದಿಲ್ಲ. ಇದನ್ನು ನೋಡಿದ ರಾವಣ ಕೋಪದಿಂದ ತನ್ನ ಒಂದೊಂದು ತಲೆಯನ್ನು ಕತ್ತರಿಸಿಕೊಳ್ಳುತ್ತಾನೆ. ಇದನ್ನು ನೋಡಲಾಗದ ಶಿವ ರಾವಣನ ಮುಂದೆ ಪ್ರತ್ಯಕ್ಷನಾಗಿ ಏನು ಬೇಕು ಎಂದು ಕೇಳುತ್ತಾನೆ. ಆಗ ರಾವಣ ಶಿವನ ಆತ್ಮಲಿಂಗವನ್ನು ಕೇಳುತ್ತಾನೆ. ಶಿವನು ಅವನ ಭಕ್ತಿಗೆ ಆತ್ಮಲಿಂಗವನ್ನು ಕೊಡುತ್ತಾನೆ. ಆದರೆ ಒಂದು ಷರತ್ತನ್ನು ಇಡುತ್ತಾನೆ. ಆತ್ಮಲಿಂಗ ಏನಾದರೂ ನೆಲಕ್ಕೆ ತಾಗಿದ್ದರೆ ಆ ಜಾಗದಲ್ಲೇ ಪ್ರತಿಷ್ಠಾಪನೆಯಾಗಿ ಅದರ ಎಲ್ಲಾ ಶಕ್ತಿ ಶಿವನಿಗೆ ಮರಳಿ ಬರುತ್ತದೆ ಎಂದು ಹೇಳುತ್ತಾನೆ. ಇದನ್ನು ತಿಳಿದ ನಾರದರು ವಿಷ್ಣು ಮತ್ತು ಗಣೇಶನ ಸಹಾಯಕ್ಕೆ ಮೊರೆ ಹೋಗುತ್ತಾರೆ. ವಿಷ್ಣು ಸುದರ್ಶನ ಚಕ್ರ ಬಿಟ್ಟು ಸಂಜೆಯ ಮುಸುಕನ್ನು ತರುತ್ತಾನೆ. ಭಕ್ತಿ ನಿಷ್ಠೆ ಇರುವ ರಾವಣನು ಸಂಜೆಯಾದ ಕಾರಣ ಸಂಧ್ಯಾವಂದನೆ ಮಾಡಲೆಂದು ಅಲ್ಲೇ ಹುಡುಗನ ವೇಷದಲ್ಲಿದ್ದ ಗಣೇಶನನ್ನು ಕರೆದು ಸಂಧ್ಯಾವಂದನೆ ಮುಗಿಸಿ ಬರುವವರೆಗೆ.